ವ್ಯಾಕರಣ ಸೂತ್ರಗಳು. ಸೂತ್ರ: ಒಂದು ಭಾಷೆಯ ರಚನೆಯ ಕ್ರಮವನ್ನು ತಿಳಿಸುವುದಕ್ಕೆ ವ್ಯಾಕರಣ ಎನ್ನುವರು. ಕನ್ನಡ ಭಾಷೆ ವ್ಯಾಕರಣ ಮತ್ತು ಛಂದಸ್ಸಿಗೆ ಸಂಬಂಧಿಸಿದಂತೆ ಕೆಲವು ಸೂತ್ರಗಳು. ಭಾಷೆ: ನಮ್ಮ ಅಭಿಪ್ರಾಯವನ್ನು ಮತ್ತೊಬ್ಬರಿಗೆ ತಿಳಿಸುವುದಕ್ಕೆ ಮತ್ತು ಮತ್ತೊಬ್ಬರ ಅಭಿಪ್ರಾಯವನ್ನು ನಾವು ತಿಳಿಯುವ ಮಾಧ್ಯಮಕ್ಕೆ ಭಾಷೆ ಎನ್ನುವರು. ಲಿಪಿ: ಅಕ್ಷರಗಳ ಚಿಹ್ನೆಗಳ ಸಮುದಾಯಕ್ಕೆ ಲಿಪಿ ಎನ್ನುವರು. ಅಕ್ಷರ: ಮಾತುಗಳಲ್ಲಿಯ ಧ್ವನಿರೂಪಗಳನ್ನು ಬರೆದು ತೋರಿಸುವ ಚಿಹ್ನೆಗಳನ್ನು ಅಕ್ಷರ ಎನ್ನುವರು. ಪದ: ಅಕ್ಷರ ಅಕ್ಷರಗಳು ಕೂಡಿ ಒಂದು ಅರ್ಥಪೂರ್ಣ ಘಟಕವಾದರೆ ಅದನ್ನು ಪದ ಎನ್ನುವರು. ವಾಕ್ಯ: ಕರ್ತೃ, ಕರ್ಮ, ಕ್ರಿಯಾಪದಗಳಿಂದ ಕೂಡಿರುವ ಪದಗಳ ಗುಂಪಿಗೆ ವಾಕ್ಯ ಎನ್ನುವರು. ಗುಣಿತಾಕ್ಷರ: ಒಂದು ವ್ಯಂಜನಕ್ಕೆ ಒಂದು ಸ್ವರ ಸೇರಿ ಆಗುವ ಅಕ್ಷರಕ್ಕೆ ಗುಣಿತಾಕ್ಷರ ಎನ್ನುವರು. ವರ್ಣಮಾಲೆ: ವರ್ಣ ಎಂದರೆ ಅಕ್ಷರ, ಮಾಲೆ ಎಂದರೆ ಗುಂಪು, ಅಕ್ಷರಗಳ ಗುಂಪಿಗೆ ವರ್ಣಮಾಲೆ ಎನ್ನುವರು. ಮೂಲಾಕ್ಷರ: ಕನ್ನಡದ ಸ್ವರ, ವ್ಯಂಜನ ಮತ್ತು ಯೋಗವಾಹಗಳನ್ನು ಮೂಲಾಕ್ಷರ ಎನ್ನುವರು. ಸಂಯುಕ್ತಾಕ್ಷರ: ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವನ್ನು ಒತ್ತಕ್ಷರ ಅಥವಾ ಸಂಯುಕ್ತಾಕ್ಷರ ಎನ್ನುವರು. ವಚನ: ವಚನ ಎಂದರೆ ಸಂಖ್ಯೆ ಎಂದರ್ಥ. ವ್ಯಕ್ತಿ, ವಸ್ತು, ಪ್ರಾಣಿಗಳ ಸಂಖ್ಯೆಯನ್ನು ತಿಳಿಸುವ ಪದಗಳನ್ನು ವಚನ ಎನ್ನುವರು. ವಿಭಕ್ತಿ ಪ್ರತ್ಯಯ: ನಾಮ ಪ್ರಕೃತಿಗಳ ಮುಂದೆ ಸೇರಿಕೊಂಡು ಬೇರೆ ಬೇರೆ ಅರ್ಥ ಕೊಡುವಂತಹ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯಗಳು ಎನ್ನುವರು. ಲಿಂಗ: ಒಂದು ವಸ್ತು, ವ್ಯಕ್ತಿ, ಪ್ರಾಣಿಗಳ ಲಕ್ಷಣಗಳನ್ನು ಆಧರಿಸಿ ಗುರುತಿಸುವ ರೂಪವನ್ನು ಲಿಂಗ ಎನ್ನುವರು. ತತ್ಸಮ: ಸಂಸ್ಕೃತ ಭಾಷೆಯ ಪದಗಳನ್ನು ತತ್ಸಮ ಎನ್ನುವರು. ತದ್ಭವ: ಸಂಸ್ಕೃತ ಭಾಷೆಯಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಬದಲಾವಣೆ ಅಥವಾ ಪೂರ್ಣ ಬದಲಾವಣೆ ಹೊಂದಿ ಬಂದಿರುವ ಪದಗಳನ್ನು ತದ್ಭವಗಳು ಎಂದು ಕರೆಯುವರು. ಅವ್ಯಯಗಳು: ನಾಮಪದ ಮತ್ತು ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದದೆ ಏಕರೂಪವಾಗಿರುವ ಪದಗಳನ್ನು ಅವ್ಯಯಗಳು ಎನ್ನುವರು. ದೇಶ್ಯ ಪದ: ಒಂದು ಭಾಷೆಯ ಮೂಲ ಪದಗಳನ್ನು ದೇಶ್ಯ ಪದಗಳು ಎನ್ನುವರು. ಅನ್ಯದೇಶ್ಯ ಪದ: ಸಂಸ್ಕೃತವನ್ನು ಹೊರತುಪಡಿಸಿ ಇತರ ಭಾಷೆಗಳಿಂದ ಕನ್ನಡಕ್ಕೆ ಭಾಷೆಗೆ ಬಂದಿರುವ ಪದಗಳನ್ನು ಅನ್ಯದೇಶ ಪದಗಳು ಎನ್ನುವರು. ನಾಮಪದ: ನಾಮ ಎಂದರೆ ಹೆಸರು, ನಾಮಪದ ಎಂದರೆ ಹೆಸರನ್ನು ಸೂಚಿಸುವ ಪದ. ಸರ್ವನಾಮ: ನಾಮಪದಗಳ ಬದಲಾಗಿ ಉಪಯೋಗಿಸುವ ಪದಗಳಿಗೆ ಸರ್ವನಾಮಗಳು ಎನ್ನುವರು. ನಾಮಪ್ರಕೃತಿ: ನಾಮಪದದ ಮೂಲರೂಪವನ್ನು ನಾಮಪ್ರಕೃತಿ ಅಥವಾ ಪ್ರಾತಿಪದಿಕ ಎನ್ನುವರು. ಸಂಧಿಗಳು: ಎರಡು ಅಕ್ಷರಗಳು ಕಾಲವಿಳಂಬವಿಲ್ಲದೆ ಅರ್ಥಕ್ಕನುಸಾರವಾಗಿ ಬಂದು ಸೇರುವುದಕ್ಕೆ ಸಂಧಿ ಎನ್ನುವರು. ಸಮಾಸಗಳು: ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ಪೂರ್ವ ಪದದ ಅಂತ್ಯದಲ್ಲಿರುವ ವಿಭಕ್ತಿ ಪ್ರತ್ಯಯ ಲೋಪವಾಗುವುದಕ್ಕೆ ಸಮಾಸ ಎನ್ನುವರು. ಲೇಖನ ಚಿಹ್ನೆಗಳು: ಬರವಣಿಗೆಯಲ್ಲಿ ಉಚಿತ ಸ್ಥಳದಲ್ಲಿ ಬಳಸುವ ಲಿಖಿತ ಚಿಹ್ನೆ ಸಂಕೇತಗಳನ್ನು ಲೇಖನ ಚಿಹ್ನೆಗಳು ಎನ್ನುವರು.
ದ್ವಿರುಕ್ತಿ. ದ್ವಿ ಎಂದರೆ ಎರಡು, ಉಕ್ತಿ ಎಂದರೆ ಮಾತು. ಒಂದೇ ಪದವನ್ನು ಎರಡು ಸಲ ಹೇಳುವುದಕ್ಕೆ ದ್ವಿರುಕ್ತಿ ಎನ್ನುವರು. ಜೋಡುನುಡಿ. ಬೇರೆ ಬೇರೆ ಅರ್ಥ ಇರುವ ಎರಡು ಶಬ್ದಗಳು ಒಂದೇ ಕಡೆ ಉಪಯೋಗಿಸುವುದಕ್ಕೆ ಜೋಡುನುಡಿ ಎನ್ನುವರು. ಅನುಕರಣಾವ್ಯಯ. ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ನಾವು ಕಿವಿಯಿಂದ ಕೇಳಿದಂತೆ ಅನುಕರಣೆ ಮಾಡಿ ಹೇಳುವುದಕ್ಕೆ ಅನುಕರಣಾವ್ಯಯಗಳು ಎನ್ನುವರು. ಕ್ರಿಯಾಪದ. ಕ್ರಿಯೆಯ ಅರ್ಥವನ್ನು ಕೊಡುವ ಪದಗಳಿಗೆ ಕ್ರಿಯಾಪದ ಎನ್ನುವರು. ಧಾತು ಅಥವಾ ಕ್ರಿಯಾಪ್ರಕೃತಿ. ಕ್ರಿಯಾಪದದ ಮೂಲ ರೂಪವನ್ನು ಧಾತು ಅಥವಾ ಕ್ರಿಯಾಪ್ರಕೃತಿ ಎನ್ನುವರು. ಕರ್ತರಿ ಪ್ರಯೋಗ. ವಾಕ್ಯದಲ್ಲಿ ಕರ್ತೃಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ಕರ್ತರಿ ಪ್ರಯೋಗ ಎನ್ನುವರು. ಕರ್ಮಣಿ ಪ್ರಯೋಗ. ವಾಕ್ಯದಲ್ಲಿ ಧಾತುಗಳ ಮೇಲೆ ಅಲ್ಪಡು ಪ್ರತ್ಯಯ ಸೇರಿ ಉಂಟಾಗುವಂತಹವುಗಳಿಗೆ ಕರ್ಮಣಿ ಪ್ರಯೋಗ ಎನ್ನುವರು. ಕಾಲ. ನಡೆದ, ನಡೆಯುತ್ತಿರುವ, ನಡೆಯುವ ಘಟನೆಗಳನ್ನು ತಿಳಿಸುವುದಕ್ಕೆ ಕಾಲ ಎನ್ನುವರು. ವರ್ತಮಾನ ಕಾಲ. ಕ್ರಿಯೆ ನಡೆಯುತ್ತಿರುವ ಕಾಲವನ್ನು ವರ್ತಮಾನ ಕಾಲ ಎನ್ನುವರು. ಭೂತಕಾಲ. ಕ್ರಿಯೆ ಮುಗಿದು ಹೋದ ಕಾಲವನ್ನು ಭೂತಕಾಲ ಎನ್ನುವರು. ಭವಿಷ್ಯತ್ಕಾಲ. ಮುಂದೆ ನಡೆಯುವ ಕಾಲವನ್ನು ಭವಿಷ್ಯತ್ಕಾಲ ಎನ್ನುವರು. ಕಾಲಪಲ್ಲಟ. ಒಂದು ಕಾಲದ ಕ್ರಿಯೆಯನ್ನು ಇನ್ನೊಂದು ಕಾಲದ ಕ್ರಿಯಾಪದದಿಂದ ಹೇಳುವುದಕ್ಕೆ ಕಾಲಪಲ್ಲಟ ಎನ್ನುವರು. ತದ್ಧಿತಾಂತ. ನಾಮಪದಗಳ ಮೇಲೆ ತದ್ಧಿತ ಪ್ರತ್ಯಯಗಳು ಸೇರಿದಾಗ ಉಂಟಾಗುವ ಪದಗಳಿಗೆ ತದ್ಧಿತಾಂತ ಎನ್ನುವರು. ಕೃದಂತಗಳು. ಧಾತುಗಳಿಗೆ ಕೃತ್ ಪ್ರತ್ಯಯಗಳು ಸೇರಿದಾಗ ಉಂಟಾಗುವ ಪದರಚನೆಗೆ ಕೃದಂತಗಳು ಎನ್ನುವರು. ಛಂದಸ್ಸು. ಪದ್ಯ ರಚನಾ ನಿಯಮವನ್ನು ತಿಳಿಸುವ ಶಾಸ್ತ್ರಕ್ಕೆ ಛಂದಸ್ಸು ಎನ್ನುವರು. ಪ್ರಾಸ. ಪದ್ಯದ ಪ್ರತಿ ಸಾಲಿನ ಎರಡನೇ ಅಕ್ಷರದಲ್ಲಿ, ಮಧ್ಯದಲ್ಲಿ ಅಥವಾ ಕೊನೆಯಲ್ಲಿ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದನ್ನು ಪ್ರಾಸ ಎನ್ನುವರು. ಗಣ. ಗಣ ಎಂದರೆ ಸಾಮಾನ್ಯವಾಗಿ ಗುಂಪು ಎಂದರ್ಥ. ಗಣ ಎಂದರೆ ಪದ್ಯದ ಪ್ರತಿ ಸಾಲಿನ ಅಕ್ಷರ ಅಥವಾ ಮಾತ್ರೆ ಅಥವಾ ಅಂಶಗಳ ಗುಂಪಿಗೆ ಗಣ ಎನ್ನುವರು. ಮಾತ್ರಾಗಣ. ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡುವ ಕ್ರಮವನ್ನು ಮಾತ್ರಾಗಣ ಎನ್ನುವರು. ಅಕ್ಷರಗಣ. ಮೂರು ಮೂರು ಅಕ್ಷರಗಳಿಗೆ ಒಂದರಂತೆ ಗಣ ವಿಭಾಗ ಮಾಡುವ ಕ್ರಮವನ್ನು ಅಕ್ಷರಗಣ ಎನ್ನುವರು. ಷಟ್ಪದಿ. ಷಟ್ ಎಂದರೆ ಆರು, ಪದಿ ಎಂದರೆ ಸಾಲು ಎಂದರ್ಥ. ಆರು ಸಾಲುಗಳನ್ನು ಹೊಂದಿದ ಪದ್ಯಗಳಿಗೆ ಷಟ್ಪದಿಗಳು ಎನ್ನುವರು. ಅಕ್ಷರಗಣದಲ್ಲಿ 8 ಗಣಗಳಿವೆ. ಯಗಣ, ಮಗಣ, ತಗಣ, ರಗಣ, ಜಗಣ, ಬಗಣ, ನಗಣ, ಸಗಣ. ಈ 8 ಗಣಗಳನ್ನು ಈ ಪದ್ಯದ ಆಧಾರದಿಂದಲೂ ಗುರುತಿಸಬಹುದು. ಗುರುಲಘು ಮೂರಿರೆ ಮನಗಣ, ಗುರುಲಘು ಮೊದಲಿರೆ ಬಯಗಣ, ಗುರುಲಘು ನಡುವಿರೆ ಜರಗಣ, ಗುರುಲಘು ಕೊನೆಗಿರೆ ಸದ್ದಗಣ. ಖ್ಯಾತ ಕರ್ನಾಟಕ ವೃತ್ತಗಳು. ಅಕ್ಷರಗಣಗಳ ಶಾಸ್ತ್ರಕ್ಕೆ ಅನುಗುಣವಾಗಿ ರಚಿಸಿದ ಪದ್ಯಗಳನ್ನು ವೃತ್ತಗಳು ಎನ್ನುವರು. ಖ್ಯಾತ ಕರ್ನಾಟಕ ವೃತ್ತಗಳ ಸೂತ್ರ: ಗುರುವಂದಾದಿಯೋಳು ಉತ್ಪಲಂ, ಗುರು ಮೊದಲ್ಮೂರಾಗೆ ಶಾರ್ದೂಲಮ, ಗುರು ನಾಲ್ಕಾಗಿರಲಂತೂ ಸ್ರಗ್ಧರೆ, ಲಘುದ್ವಂದ್ವಂ ಗುರುದ್ವಂದ್ವಂ ಆಗಿರೆ ಮತ್ತೇಬ, ಲಘುದ್ವಯ ತ್ರಿಗುರುವಿಂದುಕ್ಕುಂ ಮಹಾಸ್ರಗ್ಧರಂ ಹರಿಣಾಕ್ಷಿ, ಲಘುನಾಲ್ಕು ಚಂಪಕಂ ಇವಾರುಂ ಖ್ಯಾತ ಕರ್ನಾಟಕಂ.
ಪ್ರತಿಯೊಂದು ವೃತ್ತಗಳಿಗೂ ಒಂದೊಂದು ಸೂತ್ರ ಇದೆ. ಉತ್ಪಲಮಾಲಾ ವೃತ್ತ: ಉತ್ಪಲಮಾಲೆಯಪ್ಪುದು ಬರಂ ನಭಬಂ ರಲಗಂ ನೆಗಳ್ದಿರಲ್. ಚಂಪಕಮಾಲಾ ವೃತ್ತ: ನಜ ಬಜ ಜಂಜರಂ ಬಗೆಗೊಳ್ಳುತ್ತಿರೆ ಚಂಪಕಮಾಲೆ ಎಂದಪರ್. ಶಾರ್ದೂಲ ವಿಕ್ರೀಡಿತ ವೃತ್ತ: ಕಣ್ಗೊಪ್ಪಲ್ ಮಸಜಂ ಸತಂ ತಗುಮುಮ ಶಾರ್ದೂಲ ವಿಕ್ರೀಡಿತಂ. ಮತ್ತೇಬ ವಿಕ್ರೀಡಿತ ವೃತ್ತ: ಸಬರಂ ನಂ ಮಯಲಂಗಮುಂ ಬಗೆಗೊಳಲ್ ಮತ್ತೇಬ ವಿಕ್ರೀಡಿತಂ. ಸ್ರಗ್ಧರಾ ವೃತ್ತ: ತೋರಲ್ ಮಂ ರಂ ಬನಂ ಮೂಯಗಣಮುಮುದೇ ತಾಂ ಸ್ರಗ್ಧರಾ ವೃತ್ತಮಕ್ಕುಂ. ಮಹಾಸ್ರಗ್ಧರಾ ವೃತ್ತ: ಸತತಂ ನಂ ಸಂ ರರಂ ಗಂ ನೆರದಿಸೆಯೆ ಮಹಾಸ್ರಗ್ಧರಾ ವೃತ್ತಮಕ್ಕುಂ. ರಗಳೆ: ರಗಟ ಎಂಬ ಸಂಸ್ಕೃತ ಪದದ ತದ್ಭವ ರೂಪವೇ ರಗಳೆ ಎನ್ನುವರು. ಅಲಂಕಾರ: ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಶಬ್ದ ಮತ್ತು ಅರ್ಥಗಳ ಚಮತ್ಕಾರಕ್ಕೆ ಅಲಂಕಾರ ಎನ್ನುವರು. ಶಬ್ದಾಲಂಕಾರ: ಶಬ್ದಗಳ ಅಥವಾ ಅಕ್ಷರಗಳ ಜೋಡಣೆಯ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಿದರೆ ಅದನ್ನು ಶಬ್ದಾಲಂಕಾರ ಎನ್ನುವರು. ಅರ್ಥಾಲಂಕಾರ: ಕಾವ್ಯದಲ್ಲಿ ಬಳಸುವ ಪದಗಳ ಅರ್ಥ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಾದರೆ ಅದನ್ನು ಅರ್ಥಾಲಂಕಾರ ಎನ್ನುವರು. ಉಪಮಾಲಂಕಾರ: ಉಪಮಾ ಎಂದರೆ ಹೋಲಿಕೆ ಎಂದರ್ಥ. ಎರಡು ವಸ್ತುಗಳನ್ನು ಪರಸ್ಪರ ಹೋಲಿಕೆ ಮಾಡುವುದನ್ನು ಉಪಮಾಲಂಕಾರ ಎನ್ನುವರು. ರೂಪಕಾಲಂಕಾರ: ಉಪಮೇಯ ಮತ್ತು ಉಪಮಾನಗಳು ಎರಡೂ ಒಂದೇ ಎಂದು ಹೇಳುವ ಅಲಂಕಾರಕ್ಕೆ ರೂಪಕಾಲಂಕಾರ ಎನ್ನುವರು. ದೃಷ್ಟಾಂತ ಅಲಂಕಾರ: ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಒಂದಕ್ಕೊಂದು ಬಿಂಬ ಪ್ರತಿಬಿಂಬ ಭಾವದಂತೆ ತೋರಿ ಬಂದರೆ ಅದನ್ನು ದೃಷ್ಟಾಂತ ಅಲಂಕಾರ ಎನ್ನುವರು. ಉತ್ಪ್ರೇಕ್ಷ ಅಲಂಕಾರ: ಉಪಮೇಯವಾದ ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಉಪಮಾನವಾದ ವಸ್ತುವನ್ನಾಗಿ ಅಥವಾ ಸನ್ನಿವೇಶವನ್ನಾಗಿ ಕಲ್ಪಿಸಿ ಹೇಳುವುದಕ್ಕೆ ಉತ್ಪ್ರೇಕ್ಷ ಅಲಂಕಾರ ಎನ್ನುವರು. ಅರ್ಥಾಂತರನ್ಯಾಸ ಅಲಂಕಾರ: ಒಂದು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಅಥವಾ ಸಾಮಾನ್ಯ ವಾಕ್ಯವನ್ನು ವಿಶೇಷ ವಾಕ್ಯದಿಂದ ಸಮರ್ಥನೆ ಮಾಡುವುದಕ್ಕೆ ಅರ್ಥಾಂತರನ್ಯಾಸ ಅಲಂಕಾರ ಎನ್ನುವರು. ಶ್ಲೇಷಾಲಂಕಾರ: ಒಂದು ಪದವು ಒಂದಕ್ಕಿಂತ ಹೆಚ್ಚು ಅರ್ಥ ಕೊಡುವಂತಿದ್ದರೆ ಅಂತಹ ಪದಕ್ಕೆ ಶ್ಲೇಷಪದ ಎನ್ನುವರು. ಇಂತಹ ಶ್ಲೇಷ ಅರ್ಥಗಳನ್ನು ನೀಡುವ ಅಲಂಕಾರಕ್ಕೆ ಶ್ಲೇಷಾಲಂಕಾರ ಎನ್ನುವರು.